ಅಮ್ಮ, ಅಮ್ಮ, ಅಮ್ಮ.
ಪ್ರದಿ, ಬಾರೋ, ಕರ್ಕೊಂಬಂದೇನ ಅವಳನ್ನ?
ಕರ್ಕೊಂಬರದಂತೆ ಹೋಗ ಅಮ್ಮ. ಅವಳು ಈ ಮನೆಯಾಗೆ ಏರ್ಬೇಡ, ನಡಿ ನಡಿ ಹಾಸಿಗೆ ಅಂತೇಳಿ ನನ್ನ ಮನೆಯಿಂದ ಆಚೆಗೆ ಕಳಿಸಿದ್ಲು. ಹಾಂ, ಏನೇ ಅಂದ್ರೂ ಆಸ್ತಿ ಮಾರ್ಕೊಂಬರಕ್ಕಾಗಲಿಲ್ಲ ಕಣಮ್ಮ. ಹ್ಞೂ, ಎರಡು ಎಕರೆನ ಆಸ್ತಿ ಕೊಟ್ಟವ್ರು ಅವ್ರ ಅಪ್ಪ ಇರು. ಕೊಟ್ಟಿರೋ ಆಸ್ತಿನ ಮಾರೋಕ್ಕಾಗಲಿಲ್ಲ ಕಣಮ್ಮ ಏನೇ ಅಂದ್ರೂ.
ಅಯ್ಯೋ ದೇವ್ರೆ, ಥ, ನಾನು ನೋಡಿರಿ ನೀನು ಆಸ್ತಿ ಮಾರ್ಕೆ ಬತ್ತೀಯ ಕೊಡೋಣ ಅಂತೇಳಿ ದೊಡ್ಡ ಅಂದ್ಕೊಂಡಿದ್ದೀನಿ. ಅವ್ರ ಮೇಲೆ ಮೇಲೆ ಫೋನ್ ಮಾಡ್ತಾರೆ. ಮೊನ್ನೆ ದುಡ್ಡು ಕೊಟ್ಟಿದ್ರಲ್ಲ ಅವರು, ಹ್ಞೂ ಅದೇ ಇವಳನ್ನ ಗೊಂಬೆಲ ಮಗಳು ನೋಡಕ್ಕೆ ಬರ್ತೀವಿ ಅಂತ ಅವರು ಮೇಲೆ ಮೇಲೆ ಫೋನ್ ಮಾಡ್ತಾರೆ. ನನ್ನ ಮಗ ಇವತ್ತ ನಾಳೆ ಕತ್ತೊತ್ತಾನೆ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು.
ನನಗೆ ಗೊತ್ತಿಲ್ಲ, ಕೊಡೋಕ್ಕಾಗಲ್ಲ ದುಡ್ಡು ಅಂತ ಹೇಳು. ಹ್ಞೂ, ತಿರುವಾಡಿ ಹೇಳ್ತೀನಿ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನನಗೆ ಗೊತ್ತಿಲ್ಲ, ನನಗೇನು ಗೊತ್ತು ಅಂತ ಹೇಳಿ ಹೇಳ್ಬಿಡು.
ಅಯ್ಯೋ ಅವಳು ಕೇಳಲ್ಲ ಎಮ್ಮೆ, ನನಗೆ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಫೋನ್ ಮಾಡ್ತಾಳೆ. ದುಡ್ಡು ಬರಲಿಲ್ಲಲ್ಲಮ್ಮ, ದುಡ್ಡು ಕೊಡಲಿಲ್ಲ ದುಡ್ಡು ಕೊಡಲಿಲ್ಲ ಅಂತ ಎದ್ದಾಗ ಬೈನಾಗ ಫೋನ್ ಮಾಡ್ತಾಳೆ. ಹ್ಞೂ ಅವಳ್ದೇನು ಹೇಳ್ತೀವಿ ತಗ, ಅವಳ್ದೇನು ಏ ಹೋಗಿ ನನಗಂತ ಸಾಕಾಗ್ಬಿಟ್ಟೈತಿ, ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತಿ, ಜೀವನನೇ ಬೇಡ ಅನ್ನಿಸ್ಬಿಟ್ಟೈತೆ ಕಣಲ್ಲ ಪಾಪ. ಹ್ಞೂ ನೀನು ಹೊಲ ಮಾರ್ಕೊಂಡು ಬತ್ತೀಯ ಅಂತಂದ್ರೆ ನಿನ್ನ ಕೈಲಿ ಅದು ಆಗಿಲ್ಲ. ಹ್ಞೂ ಇವತ್ತು ಬತ್ತಿ ನಾಳೆಗೆ ಬತ್ತಿ ನಾನು ಫೋನ್ ಮಾಡಿರಿ, ಎಲ್ಲಿ ಅವಳು ಎಲ್ಲಿ ನೋಡ್ತಾಳೋ, ಎಲ್ಲರ ಅಮ್ಮ ಏನು ಮಾತಾಡಿಸ್ತಾರೆ ಅಂತ, ಎಲ್ಲಿ ಏನು ಇದು ಮಾಡ್ತಾಳೋ ಅಂತ, ಎಲ್ಲಿ ಏನು ಮಾತಾಡ್ತಾಳೋ ಅಂತ ನಾನು ಅದಕ್ಕೆ ಫೋನೂ ಮಾಡೋಕೆ ಹೋಗಲಿಲ್ಲ ನಿನಗೆ. ಹೋಗು, ನಮ್ದೊಂದು ಕರ್ಮ. ಹ್ಞೂ ಹಂಗಾರೆ ಮಾರಕ್ಕಾಗಲಿಲ್ಲ ಹೊಲನ.
ತೋ ಆಗಲಿಲ್ಲ ಕಣಮ್ಮ, ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟೆ ಮಾರ್ಕೆಂಬರೋಣ ಮಾರ್ಕೆಂಬರೋಣ ಅಂತೇಳಿ, ಆಗಲಿಲ್ಲ. ಏನು ಮಾಡೋಕ್ಕಾಗತ್ತು, ಅಟ್ಟಾಸ್ತೈತೆ ಕಣಮ್ಮ ಒಂದಿಟ್ಟು ತುಂಬ ಕಿಕ್ತೀಯ.
ಬಾ ನೋಡು ಬಾ, ಸಾರಿಗೆ ಆತಿರ್ಲಿಲ್ಲ. ನಾನು ಟಮಾಟೆ ಹಣ್ಣಿನ ಸಾರು ಮಾಡಿದ್ದೆ, ಹಂಗೆ ಟಮಾಟೆ ಹಣ್ಣು ಈರುಳ್ಳಿ ಎಲ್ಲ ಹಚ್ಚಿ ಹಾಕಂಗೆ ಬೆಳ್ಳುಳ್ಳಿ ಕೊಟ್ಟ ಖಾರ ಸಾಂಬಾರು ಹಾಕಿ ಹಂಗೆ ಹಚ್ಚಿ ಹುಳಿ ಮಾಡಿದ್ದೀನಿ ಬಾ. ಸಾರಿಗೆ ಆತಿರ್ಲಿಲ್ಲ, ನಾನು ಹಚ್ಚಿ ಹಂಗೆ ಮಾಡಿದ್ದೀನಿ, ಟಮಾಟೆ ಹಣ್ಣು ಹುಳಿ ಮಾಡ್ದಂಗೆ ಮಾಡಿದ್ದೀನಿ ಬಾ.
ಥೂ, ಅವರಂತೂ ಏನು ತವ್ರ ಏನೋ, ಆ ದೀಪು ಒಂದು ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ, ಹೆಂಗೆ ಆಡ್ತಾ ಇರ್ತಾಳೆ ಒಳ್ಳೇನೆ. ಹ್ಞೂ, ಅದು ಯಾಕೆ ಹಂಗೆ ಆಡ್ತಾಳೋ ಏನೋ ಗೊತ್ತಿಲ್ಲ. ಥೂ, ಅವಳು ಇವಾಗ ಒಂಥರ ಬುದ್ಧಿ ಕಲ್ತು ಬಿಟ್ಟಾಳು, ಮೊದ್ಲಿನ ಥರ ಇಲ್ಲ ಕಣಮ್ಮ ದೀಪು.
ಏನು ಮಾಡೋಣಪ್ಪ ಬಾ, ಇವಾಗ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಏನು ಮಾಡಬೇಕು ಏನೋ ಅನ್ನಿಸ್ಬಿಟ್ಟೈತೆ ಹೋಗತ್ತೆ. ಫೋನೇ ಮಾಡಿಲ್ವಲ್ಲ ಅಣ್ಣ. ಹ್ಞೂ ಹಿಂಗೆ ಕರ್ಕೊಂಬರ್ತೀನಿ ಅಂತೇಳಿ ಇಲ್ಲಿ ಊರ ಹತ್ರಕ್ಕೆ ಬಂದ ಬಂದ ಫೋನ್ ಮಾಡಿದ್ಯಲ್ಲ ಸ್ಮಕ, ಹಿಂಗೆ ಕರ್ಕೊಂಬರ್ತೀನಿ ಕಣಮ್ಮ ಅಂತ. ಹ್ಞೂ ಅಮ್ಮ ಎಲ್ಲ ಹೋಗಿತ್ತು, ಅದಕ್ಕೆ ಕೈ ಕಾಲು ಮಕ ತಳ್ಕೊಂತೈತಿ ಬತ್ತೈತಿ.
ಬರಲಿ ಬರಲಿ, ಮ್ಯಾಲ್ಕೆ ಬರಲಿ ಬಿಡಮ್ಮ, ಮ್ಯಾಲ್ಕೆ ಬರಲಿ, ಏನೋ ಏನೋ ಅರ್ಜೆಂಟ್ ಏನಿಲ್ಲ. ಇವರು ನನಗೆ ಫೋನ್ ಮಾಡಿರು, ಏನೋ ಬರ್ತಾಯಿದ್ದೀವಿ ಬಾರಣ ಹೋಗಿ ಹಿಂಗೆ ನೋಡ್ಕೊಂಬರೋಣ, ನಾನು ನಮ್ಮ ಹುಡುಗ ಬರ್ತಾಯಿದ್ದೀವಿ, ಊರಕ್ಕೆ ಹೋಗ್ತಾ ಇದೀವಿ ಊರಿಗೆ ಬರ್ರಿ ಅಂತ ಹೇಳಿ ಫೋನ್ ಮಾಡಿದರು. ಅದಕ್ಕೆ ನಾನು ಉಳ್ಳ ಬರ್ತಾ ಇದ್ದಾರಲ್ಲ ಅಂತೇಳಿ, ಇವರು ಇಲ್ಲಿ ಟೌನ್ನಾಗ ಇದ್ದಾರೆ, ಊರಕ್ಕೆ ಹೋಗ್ತಾ ಇದ್ದಾರೆ, ರಜೆ ಇದ್ದಾಗ ಹೋಗ್ತಾರೆ, ಅದಕ್ಕಾಗಿ ಫೋನ್ ಮಾಡಿದರು. ಅಣ್ಣ ಹೋಗಿ ಬರೋಣ, ಇನ್ಯಾಕೆ ನೋಡ್ಕೊಂಬರೋಣ, ನಾನು ನಮ್ಮ ಹುಡುಗ ಬರ್ತಾ ಇದೀವಿ ಅಂತೇಳಿ ಪಾಪ ಅಣ್ಣ ಫೋನ್ ಮಾಡ್ತಾ ಅದಕ್ಕೆ ಕರ್ಕೊಂಬಂದೆ ಕಣಮ್ಮ ಲಸ್ಮಕ್ಕ. ಹ್ಞೂ.
ಏನಪ್ಪ ನಿನ್ನ ಹೆಸರು ಪಾಪ?
ಕಾಂತರಾಜ್ ಅಂತ ಕಣಕ್ಕ ನನ್ನ ಹೆಸರು. ಎಲ್ಲರೂ ಕಾಂತು ಕಾಂತು ಅಂತಾರೆ ಮನೇಲೆಲ್ಲನ. ಹ್ಞೂ, ಕಾಂತರಾಜ್ ಅಂತ ಹೇಳಿ.
ಮಕ ಬಂಬಲಮ್ಮ ಬಾ, ನಮ್ಮ ಅಣ್ಣಯ್ಯ ಫೋನ್ ಮಾಡಿತ್ತು, ಅದಕ್ಕೆ ನಾನು ಕರ್ಕೊಂಡು ಬಂದೆ. ಎಲ್ಲಿ ಕುರಿಯಟಕ್ಕೆ ಹೋಗಿದ್ದೆ? ಗೊಬ್ಬರ ಗುಡ್ಸಕ್ಕೆ? ಹ್ಞೂ, ಗೊಬ್ಬರ ಗುಡ್ಸಕ್ಕನಂತ ಹೋಗಿದ್ದೆ. ಹ್ಞೂ, ನೀನು ಫೋನ್ ಮಾಡ್ದಲ್ಲ, ಅದಕ್ಕೆ ಬಂದು ನಾನು. ಹ್ಞೂ, ಯಾವ ಊರಕ್ಕ? ಏ, ನಮ್ಮ ತವ್ರ ಮನೆಯರೇನೆ ಇವರು, ಟೌನ್ನಾಗ ಇದ್ದಾರೆ. ನಮ್ಮ ತವ್ರ ಮನೆಗಳಾರೇನೆ ಇವರು. ನಮ್ಮ ಅಣ್ಣಗೆ ಭಾಳ ಚೆನ್ನಾಗಿ ಪರಿಚಯ ಇದ್ದಾರೆ. ಇವನು ಮಗ ಕಾಂತರಾಜ್ ಅಂತೇಳಿ, ಅವರಪ್ಪ ಈ ಕಡೆಗೆ ಕೆಂಪು ಕಲರ್ ಇದು ಹಾಕ್ಯಣತ್ತಲ್ಲ ಟವಲಯ್ಯಪ್ಪ, ಭಾಳ ಒಳ್ಳೆಯವರು. ಅದಕ್ಕೆ ನಮ್ಮ ಅಣ್ಣ ಕರ್ಕ ನಾನು ಹೇಳಿದ್ದು, ನಮ್ಮ ಅಣ್ಣನ ಕುಟ್ಟಿಂಗೆ ಯಾವ್ದಾನ ಒಂದು ಒಳ್ಳೆ ಗಂಡಿದ್ರು ನೋಡಪ್ಪ, ಕೆಲಸದಾಗಿರೋರು, ಹಿಂಗಂಬೆಲ್ಲಮ್ಮನ ಮಗಳು ಡಾಕ್ಟ್ರು ಅಂತ ಹೇಳಿ ಹೇಳಿದ್ದೆ. ಅದಕ್ಕೆ ಈಗ ಊರಕ್ಕೆ ಹೋಗ್ತಿದ್ರಂತೆ. ಅದಕ್ಕೆ ಇಲ್ಲಿ ಟೌನ್ನಾಗ ಇದ್ದಾರೆ ಅವರು, ಟೌನ್ನ ಮನೆ ಕಟ್ಕೊಂಡವ್ರೆ, ಟೌನ್ನಾಗ ಇದ್ದಾರೆ. ಅದಕ್ಕೆ ಈಗ ಹೋಗ್ತಿದ್ರಂತೆ, ಅದಕ್ಕೆ ನೋಡ್ಕೊಳ್ಳೋಣ ಅಂತ ಬಂದವ್ರೆ. ನಾನು ಅಣ್ಣ ಹೇಳಕ್ಕಿಲ್ವೇನಣ್ಣ ಅಂದೆ. ಈಗಳಮ್ಮ ಹಿಂಗೆ ಬಂದ್ರೆ ಹಿಂಗೆ ಸಡನ್ನ ಹಿಂಗೆ ಹೇಳಿರು ಅಂತ ಹೇಳ್ತು. ಹ್ಞೂ, ಏನು ಕೆಲಸ ಏನೋ ಎತ್ತ ಅಂತ ಹೇಳೋಣ. ನಮಸ್ಕಾರ ಕಣಣ್ಣ, ಚೆನ್ನಾಗಿದ್ದೀಯಣ್ಣ?
ಹ್ಞೂ, ಚೆನ್ನಾಗಿದ್ದೀವಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಿ. ಹ್ಞೂ, ಈಗಳಪ್ಪ ನೋಡು ಕಾಂತರಾಜು, ಆ ಹುಡ್ಗಿನೇನೆ. ಹ್ಞೂ, ಆ ಹುಡ್ಗಿ ಹೆಸರು ಈ ಎಂಥದಮ್ಮ, ಎಂಥದ ಏನ ಹೇಳ್ದಲ್ಲಮ್ಮ ಅವತ್ತು ಲಸ್ಮಕ್ಕ?
ಅನಿ ಅಂತ ಕಣಣ್ಣ. ಹ್ಞೂ, ಅವಳ ಹೆಸರು ಅನಿ ಅಂತ ಹೇಳಿ.
ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದೆ ನಮ್ಮ ಅಲ್ಲೇನೆ?
ಹ್ಞೂ ಅಣ್ಣ, ಆಗೈತೆ. ಹ್ಞೂ, ಗೌರ್ಮೆಂಟ್ ಅಪಾಯಿಂಟ್ ಆಗಿ ಆರು ತಿಂಗಳಾಯಿತು. ಹ್ಞೂ, ಆರು ತಿಂಗಳು ಸಂಬಳ ತಗೊಂಡಿದ್ದಾಳೆ, ಆಗಿದೆ ಗೌರ್ಮೆಂಟ್ ಅಪಾಯಿಂಟ್, ಹೋಗ್ತಾ ಇದ್ದಾಳೆ ಡ್ಯೂಟಿಗೆ. ಇವ್ರದ್ದೇನು ಕೆಲಸ ಅಂತ ಗೊತ್ತಾಗಲಿಲ್ಲ.
ನಾನು ಡಾಕ್ಟರೇನೆ, ಇನ್ನೂ ನನಗೆ ಗೌರ್ಮೆಂಟ್ ಅಪಾಯಿಂಟ್ ಆಗಿಲ್ಲ. ಪ್ರೈವೇಟಲ್ಲಿ ನಾನು ನಾನೇ ಓನಾಗಿ ಹಾಸ್ಪಿಟ್ಲ್ ಕಟ್ಟಿಸಿ ಓನಾಗಿ ಹಾಸ್ಪಿಟ್ಲ್ ಮಾಡೋಣ ಅಂತ ಇದ್ದೀನಿ. ಇವಾಗ ಪ್ರೈವೇಟಲ್ಲಿ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಗೆ ಹೋಗ್ತಾ ಇದ್ದೀನಿ. ಹ್ಞೂ, ನಾನೇ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದೀನಿ. ಇನ್ನೊಂದು ವರ್ಷ ಎಲ್ಲ ಸ್ಪೆಸಿಲಿಟಿ ಇರೋ ಥರ ಮಾಡ್ತಾಯಿದ್ದೀನಿ.
ಇವನು ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾನೆ. ಹಾಂ, ಅಲ್ಲೇ ಟೌನ್ನಾಗೆ ಸ್ವಂತ ಆಸ್ಪತ್ರೆ ಮಾಡೋಣ ಅಂತ ಹೇಳಿ. ಹ್ಞೂ, ಗೌರ್ಮೆಂಟ್ ಇದಕ್ಕೆ ಸಿಗಲಿಲ್ವಂತೆ, ಅದಕ್ಕೆ ನಾನೇ ಸ್ವಂತ ಮಾಡೋಣ ಅಂತೇಳಿ ಅವರು ಎಲ್ಲ ಜಾಗ ಇತ್ತಂತೆ, ಅದಕ್ಕೆಲ್ಲ ಕಟ್ಟಿಸ್ತಾ ಇದ್ದಾರೆ. ಇನ್ನೊಂದು ವರ್ಷ ಆಗುತ್ತೆ ಎಲ್ಲ ಬಿಲ್ಡಿಂಗ್ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಆಗುತ್ತೆಲ್ಲ. ಇರಬೇಕಲ್ಲ ಆಸ್ಪತ್ರೆ ಮೇಲೆಲ್ಲ ಸರಿಸಮನಾಗೆಲ್ಲ ಮಾಡಬೇಕಲ್ಲಮ್ಮ.
ಹ್ಞೂ ಹೇಳೋಣ, ತುಂಬ ದಿನ ಆಗುತ್ತೆ ಎಲ್ಲ ಮಾಡ್ಬೇಕಂದ್ರೆ. ಒಂದು ಮನೆ ಕಟ್ಟೋಕ್ಕೆ ಹೊಸ ದಿನ ಟೈಮ್ ತಾಮುತ್ತೆ ಅಂತಂದ್ರೆ, ಆಸ್ಪತ್ರೆ ಕಟ್ತೀವಿ ಅಂತಂದ್ರೆ ಟೈಮ್ ಆಗಕ್ಕಿಲ್ವಿ. ಹ್ಞೂ, ಭಾಳ ದಿನ ಟೈಮ್ ಬೇಕು ಹೇಳೋಕೆಲ್ಲನ. ಬಾತ್ರೂಮ್ ಬಚ್ಚಲುಗಳು, ಬಾತ್ರೂಮ್ಗಳು ಮಾಡಬೇಕು, ಎಲ್ಲ ಕಡೆಗೂ ಚೆನ್ನಾಗೆಲ್ಲ ಎಲ್ಲಿ ಹೆಂಗೆ ಹೋದ್ರೆ ಹೆಂಗೆ ಎಲ್ಲ ಮಾಡ್ಬೇಕು, ಚೆನ್ನಾಗೆಲ್ಲ ಎಸ್ಟಿಮೇಟ್ ಹಾಕಿ ಮಾಡಬೇಕು.
ಬಿಲ್ಡಿಂಗ್ ಎಲ್ಲ ಕಟ್ಟೋದು ಮತ್ತು ಸಿಮೆಂಟಿನ ಕೆಲಸ ಆಗಿದೆ. ಇನ್ನು ಏನಿದ್ರು ನೆಲಕ್ಕೆಲ್ಲ ಕ ಟೈಲ್ಸ್ಗಳು ಹಾಕೋದು, ಗೋಡೆಗಳಿಗೆಲ್ಲ ಹಾಕೋದು, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಸ್ವಲ್ಪ ಇನ್ನೂ ಬೇರೆ ಬೇರೆ ವರ್ಕ್ಗಳು ಎಲ್ಲ ಇದೆ, ಅದೆಲ್ಲ ಬೇಗ ಬೇಗ ಆಗ್ತಾೈತೆ. ಹ್ಞೂ, ಆದರೆ ಕೆಲಸದವ್ರು ಬರ್ತಾಯಿಲ್ಲ. ಅಮೌಂಟ್ ಕೊಟ್ಬಿಟ್ಟಿದ್ದೀನಿ, ಕೆಲಸದವ್ರು ಬರ್ತಾಯಿಲ್ಲ. ಕೆಲಸದವ್ರು ಬರ್ತಾ ಇಲ್ಲದಕ್ಕೆ ಬೇಗ ಬೇಗ ಆಗ್ತಾಯಿಲ್ಲ ಅಷ್ಟೇ. ಹ್ಞೂ, ಇಂಜಿನಿಯರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀನಿ, ಬೇಗ ಆಗುತ್ತೆ. ಹ್ಞೂ, ಒಂದು ವರ್ಷ ಆಯಿತು, ಬಿಲ್ಡಿಂಗ್ ಎಲ್ಲ ರೆಡಿ ಆಗಿದೆ. ಇನ್ನೇನು ಟೈಲ್ಸು ಮತ್ತು ಗ್ರಾನೈಟ್ ಎಲ್ಲ ಹಾಕಿ ಅದೆಲ್ಲ ಸ್ವಲ್ಪ ವ್ಯವಸ್ಥೆ ಆಗಿಬಿಟ್ರೆ ಆಮೇಲೆ ನಾನು ಬಿಕ್ಕಿ ಮಿಕ್ಕಿರೋ ಅಂಥ ಕೆಲಸಗಳನ್ನೆಲ್ಲ ನಾನು ನೋಡ್ಕೊತೀನಿ.
ನಾವು ನೋಡ್ಕೊಳೋಣ ಅಂತ ಬಂದ್ವಿ ಕಣಮ್ಮ. ಈಗ ನಮಗೇನೋ ಹುಡುಗಿ ಇಷ್ಟ ಆದ್ಲಪ್ಪ ನೋಡೋಕ್ಕಂತೂ, ನಿನಗೆ ಹೆಂಗೆ ಅನ್ನಿಸ್ತು?
ನನಗೂ ತುಂಬ ಇಷ್ಟ ಆಗ್ಬಿಟ್ಲು ಹುಡುಗಿ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ಮುಚ್ಚು ಮರೆ ಎಲ್ಲ ಏನಿಲ್ಲ ಅಕ್ಕ. ಹ್ಞೂ ಹುಡುಗಿ ಮಾತ್ರ ನನಗೆ ತುಂಬ ಇಷ್ಟ ಆಗ್ಬಿಟ್ಲು.
ಈಗ ನಿಮಗೇನೋ ಇಷ್ಟ ಆದರೂ ನಿಮ್ಮ ಮನೆಯಾಗ ನಿಮ್ಮ ಅಮ್ಮಯ್ಯ ಅಕ್ಕ ತಂಗಿಯರು ಎಲ್ಲ ಯಾರಾದರೂ ನಿಮ್ಮ ಕಡೆಗಳಾರು ಇದ್ದರೆ ಕರ್ಕೊಂಬಂದು ಒಂದ್ಸತಿ ನೋಡ್ರಿ. ಹ್ಞೂ ನೀವೀಗ ಬಂದಿದ್ರ ನೋಡ್ಕೊಂಡು ಹೋದ್ರಿ, ಆಮೇಲೆ ನಿಮ್ಮ ಕಡೆಗಳವ್ರು ಯಾರಾದರೂ ಇನ್ನೊಂದ್ಸತಿ ಬಂದು ನೋಡ್ಕೊಂಡು ಹೋಗ್ರಿ.
ಸರಿ ಆಯಿತು, ನಮ್ಮಮ್ಮನಿಗೂ ತುಂಬ ಇಷ್ಟ ಆಗ್ಬಿಡ್ತಾಳೆ ಬಿಡ್ರಿ. ಹ್ಞೂ ನಿಮ್ಮ ಮಗಳು. ನನಗೂ ಒಬ್ಬಳು ತಂಗಿ ಇದ್ದಾಳೆ, ಇನ್ನೂ ಓದ್ತಾ ಇದ್ದಾಳೆ ಸದ್ಯಕ್ಕೆ. ಅವಳೇನು ಇನ್ನೂ ಮದುವೆ ಮಾಡೋ ಅಂತ ಪ್ಲ್ಯಾನಿಂಗ್ ಏನಿಲ್ಲ. ಅವಳದೇ ಮಾಡಬೇಕಾಗಿತ್ತು, ನನ್ನ ತಂಗಿದು ಮಾಡೇ ಮದುವೆ ಆಗಬೇಕು ಅಂತ ಅಂದ್ಕೊಂಡೆ. ಅವಳಿನ್ನೂ ಓದ್ತಾ ಇದ್ದಾಳೆ. ಹ್ಞೂ ಅಣ್ಣ ಇನ್ನೂ ಎರಡು ವರ್ಷ ಆಗಲ್ಲ, ಇನ್ನೂ ಎರಡು ವರ್ಷ ಆಗಲ್ಲ, ಅಮ್ಮಂದೊಂದೇ ಗೋಳು. ಹ್ಞೂ ನಾನು ಬೇಗ ಮದುವೆ ಆಗಬೇಕು, ಬೇಗ ಮದುವೆ ಆಗಬೇಕು, ನೀನು ನಮಗೆ ಮಾಡೋಕ್ಕಾಗಲ್ಲ ಅಂತ ಅಮ್ಮಂದೊಂದೇ ಗೋಳು. ಅದಕ್ಕೆ ಹ್ಞೂ ನನ್ನ ತಂಗಿನ ಮದುವೆ ಮಾಡೇ ನಾನು ಆಗಬೇಕು ಅಂತ ಇದ್ದೆ. ಆದರೆ ಏನು ಮಾಡಲಿ, ಹ್ಞೂ ಸ್ವಲ್ಪ ಸಮಸ್ಯೆಗಳು ಹೆಂಗಿರ್ತಾವೆ ಹಂಗೆ ಅಡ್ಜಸ್ಟ್ ಆಗಬೇಕಲ್ಲ.
ಹಂಗೆ ಒಂದೊಂದು ಸತಿ ಏನು ಮಾಡೋಕ್ಕಾಗಲ್ಲ. ನಾವು ನಮ್ಮ ಅಯ್ಯಪ್ಪನ ಕೇಳ್ತೀವಿ, ನಮ್ಮ ಅಯ್ಯಪ್ಪ ಕುರಿ ಕಾಯಕ್ಕೆ ಹೋಯ್ತೀಗ ನಾವು ಇರೋದು ಹೇಳ್ತೀವಿ. ನಾವು ಕುರಿ ಕಾದೇನೆ ನನ್ನ ಮಗಳನ್ನ ಓದಿಸಿದ್ದೀವಿ, ನಾವು ಕಷ್ಟ ಬಿದ್ದಿದ್ದೀವಿ. ನಮ್ಮನ್ನು ಈಗ ಇರೋಳು ಒಬ್ಳೆ ಮಗಳು, ಇನ್ನು ಇನ್ನೊಬ್ದು ಹೆಣ್ಣಿಲ್ಲ ಗಂಡಿಲ್ಲ ಎಂಥದ್ದು ಇಲ್ಲ, ಇವಳೆ ಮಗಳು, ಎಲ್ಲ ನೀವೇ ನೋಡ್ಕೋಬೇಕಷ್ಟೇ. ಹ್ಞೂ ನಾವು ದಿಮ್ಗಿರತಕ್ಕ ನಾವು ಒಟ್ಟಿನಲ್ಲಿ ನಾವು ಸಣ್ಣ ನಾವು ಸಣ್ಣ ಹುಡುಗರಿಂದ ನಾನು ಸಣ್ಣ ಹಳೆಯಿಂದ ಹಿಂದಲಿಂದ ಕುರಿ ಕಾಯ್ದಿದ್ದೀವಿ. ಅದಕ್ಕೆ ಇನ್ನೂ ಕುರಿನೇ ಕಾಯ್ತಾ ಇದ್ದೀವಿ. ನಮ್ಮ ಕೆಲಸ ನಾವು ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ತಿರ್ಗಾ ಆಮೇಲೆ ನಾಳೆ ಹೊತ್ನಾಗ ಇದೇನಪ್ಪ ಇವರು ಇಂಥ ಕೆಲಸ ಮಾಡ್ತಾರೆ ಅಂತ ಅನ್ಕೋಬಾರ್ದು ನೀವು.
ತೋ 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 ಅಂತ ಮಾತೆಲ್ಲ ಬೇಡ ಕಣಮ್ಮ, ಅಂತ ಮಾತು ನಾವು ಆಡೋದೇ ಇಲ್ಲ. ಹ್ಞೂ ನಮಗೀಗ ಹಳ್ಳಿ ಕಡೆಯವರೇ ಆಗಬೇಕು ಅಂತೇಳಿ ನಾವು ಇವತ್ತು ಯಾಕೆ ಇಷ್ಟಪಟ್ಟು ಬಂದ್ವಿ ಹೇಳಿ ನೋಡೋದಕ್ಕೆ. ಹ್ಞೂ ನಾವೇನಾಗೆಲ್ಲ ಏನಿಲ್ಲ ಬಿಡಮ್ಮ. ಅಲ್ಲ, ನೀವು ಇಷ್ಟು ಕಷ್ಟಪಟ್ಟು ನಿಮ್ಮ ಮಗಳನ್ನ ಡಾಕ್ಟ್ರು ಓದಿಸಿ ಇವತ್ತು ನಿಮ್ಮ ಮಗಳು ಡಾಕ್ಟ್ರು ಕೆಲಸ ತಗೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಕಣಮ್ಮ. ಬಿಡು, ನನಗೇನೋ ತುಂಬ ಖುಷಿ ಆಗ್ತೈತೆ. ಹ್ಞೂ ನಿಮ್ಮ ಮಗಳು ಕೆಲಸ ತಗೊಂಡಿರೋದಕ್ಕೆ ಭಾಳ ಖುಷಿ ಆಗ್ತೈತೆ ಕಣಮ್ಮ. ಕಷ್ಟ ಬಿದ್ದಾರಣ್ಣ, ಭಾಳ ಕಷ್ಟ ಬಿದ್ದವ್ರೆ. ಹ್ಞೂ ಇಟ್ಟು ಹುಡುಗಿಯಿಂದಲ್ಲ ಎಮ್ ಕುರಿ ಕಾದಿರೋದೆಯ, ಈಗಲೂ ಕಾಯ್ತಾರೆ. ಹ್ಞೂ ಅಯ್ಯಪ್ಪ ಈಗಲೂ ಕುರಿಯಕ್ಕೆ ಹೋಗುತ್ತೆ ಮಗಳು ಕೆಲಸ ತಗೊಂಡವಳೆ ಅಂತ ಬಿಟ್ಟಿಲ್ಲ, ನಾವು ಕಷ್ಟಪಡ್ಬೇಕು ಅಂತ ಹೇಳಿ ಮನೆ ಇರಲಿಲ್ಲ, ಈ ಮನೆ ತಗೊಂಡ್ರು. ಹ್ಞೂ ಅವ್ರದ್ದು ಬೇರೆ ಊರು ಹೇಳು, ಇಲ್ಲಿ ಅವರ ತಂಗಿನ ಕೊಟ್ಟೈತಿ ಅಂತೇಳಿ ಇಲ್ಲಿ ಬಂದಿದ್ದರು. ತಿರ್ಗಿ ಅವ್ರಿಗೂ ಇವ್ರಿಗೂ ಏನೋ ಹಿಂಗೆ ಸಮಸ್ಯೆ ಆಗಿ ಒಂದಿಷ್ಟು ಚೆನ್ನಾಗಿ ಆಗ್ತಿದ್ದಂಗೆ ಸಹಿಸ್ಕೊಂಬಲ್ವಲ್ಲ. ಹ್ಞೂ ಹಿಂಗೆ ಇವ್ರು ಬೇರೆ ಮನೆ ತಗೊಂಡ್ರಿದ್ನ. ಹ್ಞೂ ಇವ್ರು ಬೇರೆ ಮನೆ ತಗೊಂಡು ಇಲ್ಲ ಇದ್ದಾರೆ, ಹೊಸ ಮನೆ ಮನೆ ಕಟ್ಟಿರೋ ಮನೆ ಅಂತದೇ ತಗೊಂಡ್ರಿದ್ನ.
ಹುಡುಗಿ ಮಾತ್ರ ಭಾಳ ಒಳ್ಳೆ ಕಣಪ್ಪ. ಹ್ಞೂ ಎಲ್ಗನ ಹೋಗಿ ಕೇಳ್ಕೊಂಬ, ಹುಡುಗಿ ಮಾತ್ರ ಏನು ಹುಡುಗಿ ಬಗ್ಗೆ ಮಾತಾಡಂಗಿಲ್ಲ. ಹಂಗಿರ ಹಂಗಿದ್ರೆ ನಾನು ಹೇಳೋದು ನಮ್ಮ ಅಣ್ಣಗೆ. ಹಂಗಿಲ್ದಿದ್ರೆ ನಾನು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮ ಅಣ್ಣಗೆ ಅದು ಕೇಳಿದ್ದೆ, ನಮ್ಮ ಅಣ್ಣಗಾದ್ರೆ ಯಾರನ್ನ ಗೊತ್ತಿರುತ್ತಲ್ಲ ಕೆಲಸದಾರು, ಅದಕ್ಕೆ ಹೇಳೋಣ ಯಾರನ್ನಿದ್ರೆ ಕರ್ಕೊಂಬರೋಣ ಹಿಂಗೈತಿ ಅಂತೇಳಿ ಹೇಳಿದ್ದೆ. ಅದಕ್ಕೆ ಹೇಳ ನಮ್ಮ ಅಣ್ಣ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಅವನಿಗೆ ಒಳ್ಳೆ ಹುಡುಗ ಬಂದಿದ್ದ ನಮ್ಮ ಅಣ್ಣಗೆ ಹೇಳಿದ್ದೆ, ನಮ್ಮ ಅಣ್ಣ ಕರ್ಕೊಂಬಂದಿರ ಅಂತ. ಅದು ಪ್ರೈವೇಟಲ್ಲೇ ಇನ್ನೂ ಹೋಗ್ತಾ ಇದ್ದಾನಂತೆ, ಇನ್ನೂ ಗೌರ್ಮೆಂಟ್ ಅಪಾಯಿಂಟ್ ಏನಾಗಿಲ್ಲ. ಒಟ್ಟಿನಲ್ಲಿ ಡಾಕ್ಟ್ರು ಆಗಿದ್ದಾನೆ, ಡಾಕ್ಟ್ರು ಓದಿ ಡಾಕ್ಟ್ರ್ ಆಗಿದ್ದಾನೆ, ಗೌರ್ಮೆಂಟ್ ಅಪಾಯಿಂಟ್ ಆಗಿಲ್ಲ. ಅದಕ್ಕೆ ಸ್ವಂತ ಹಾಸ್ಪಿಟ್ಲು ಮಾಡ್ತಾ ಇದ್ದೀನಿ, ಇನ್ನು ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ತೈತೆ ಅಂತ ಹೇಳ್ತಾ ಇದ್ದಾನೆ. ಹಾಂ ಹುಡುಗ ಏನೋ ಭಾಳ ಒಳ್ಳೆ ಹುಡುಗ ಅಂತೆ, ನಮ್ಮ ಅಣ್ಣಗೆ ಚೆನ್ನಾಗಿ ಗೊತ್ತು. ಹ್ಞೂ ನಮ್ಮ ಅಣ್ಣ ಈ ಅಪ್ಪ ಈ ಹುಡುಗರಪ್ಪ ಈ ಫ್ರೆಂಡು. ಅದಕ್ಕಾಗಿ ಇವಾಗ ಚೆನ್ನಾಗೆ ಒಳ್ಳೆ ಹುಡುಗ, ಒಳ್ಳೇದಾಗುತ್ತೆ, ಇನ್ನು ಡಾಕ್ಟ್ರ್ ಡಾಕ್ಟ್ರ್ ಸಿಕ್ತಂಗೆ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಹ್ಞೂ ಹಿಂಗೆ ಚೆನ್ನಾಗಿದ್ರೆ ಸಾಕು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.